ಜೊತೆ
ನಮ್ಮ ಒಂದು 4 ಜೊತೆ ಒಂದು ಒಂಟಿ
4 ಜೊತೆ. ಬೆಲೆ ಏನು ಕಟ್ಟಿದ್ದೀರಾ?
ಸರ್. 1.40, 1.50, 1.20.
ಹಾಂ ಹಾಂ ಹಾಂ. 1.20.
ಹಾಂ
ಹ್ಞೂ, 1.20ರಿಂದ 1.40?
ಹಾಂ
ಹಾಂ ಹಾಂ. ಎಲ್ಲ ಹೋರಿಗಳಲ್ವಾ?
ಹಾಂ, ಎಲ್ಲ ಊರಿನ.
ಎಲ್ಲ hallikar ತಳಿ.
ಹಾಂ, ಅಲ್ಲಿ ಕಟ್ತಾರೆ.
ಹ್ಞೂ, ಯಾವ ಯಜಮಾನ್ರೆ?
ಬೊಮ್ಮಲ್ದಾಪುರದ ಹತ್ರ ಮುದ್ನಳ್ಳಿ, ಕೊರಟಗೆರೆ.
ಮುದ್ನಾಳಿ ತಾಲೂಕು, koratagere taluk. ಮನೆ ಮುಂದೆ hallikar ತಳಿ ಇರುತ್ತಾ?
ಹಾಂ,
ಹ್ಞೂ. ಅಜ್ಜಾರೆ, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಅದೇ ಅದೇ
ಹಾಂ. ಆಮೇಲೆ ಅಜ್ಜಾರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ? ಎಷ್ಟು ವರ್ಷ ದನದ ಆಯಸ್ಸು?
ಸರ್. ಎಷ್ಟು ವರ್ಷ ಅಂತ ಹೇಳಕ್ಕಿಲ್ಲ ಸರ್,
ಎಷ್ಟು ವರ್ಷ?
ನಮಗೆ
ನಮಗೆ ಗೊತ್ತಿಲ್ಲ.
ಹಾಂ, ಅಲ್ಲಲ್ಲ, ಆಯಸ್ಸು, ದನದ ಆಯಸ್ಸು
ನಮಗೆ
ಏನಾಗ ಗೊತ್ತಿರಲ್ಲ.
ಗೊತ್ತಿಲ್ಲ. ಹಾಂ ಹಾಂ ಹಾಂ. ಒಂದು 20, 25?
ಹಾಂ, 30 ವರ್ಷ.
30 ವರ್ಷ. ಹಾಂ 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 ಹಾಂ.
ಹಾಂ
ಆಮೇಲೆ ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿಗೆ ಒಂದು ಸುಮಾರು ಒಂದು 15-20 ವರ್ಷದಿಂದ.
ಹೌದಾ? 15, 25. ಹ್ಞೂ ಹ್ಞೂ, ಪರವಾಗಿಲ್ಲ. ಇನ್ನೂ ಒಂದು 2-3 ದಿನ ಇರುತ್ತಾ?
ಹ್ಞೂ ಸರ್.
ಹ್ಞೂ
ಇನ್ನೂ 4 ದಿನ ಇತ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಗಾಡಿ ಅದ ಗಾಡಿ.
ಗಾಡಿ ತೆಲ.
ಏನು ಬೆಲೆ ಕಟ್ಟಿದ್ದೀರಾ?
2.20.
2.20, 2,20,000. ಅಲ್ಲೂ
ಅಲ್ಲೂ ಆರಲ್ಲ.
ಆರು. ಯಾವ ಯಜಮಾನ್ರೆ?
ಗಿಡ್ಚಿಕ್ನಹಳ್ಳಿ,
ತಾಲೂಕು?
Koratagere taluk.
ಓ, ಕೊರಟಗೆರೆ ತಾಲೂಕಿನ ಹತ್ತಿರ. 2,20,000ನಾ? ಹ್ಞೂ, ಪರವಾಗಿಲ್ಲ ಅಲ್ಲ ಈ ವರ್ಷ ಜಾತ್ರೆ ಅಲ್ವಾ?
ಅವೆಲ್ಲ
ಅಲ್ಲ, ಹೋದ ವರ್ಷ ಇಲ್ವಾ? ಇಲ್ವಾ? ಬಟ್ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಪರವಾಗಿಲ್ಲ ಅಂತಾರೆ.
ವ್ಯಾಪಾರ ಗಾಡಿ ಪರವಾಗಿಲ್ಲ ವ್ಯಾಪಾರ ಇಲ್ಲ ಸರ್.
ಹೌದಾ? ಹಾಂ ಹಾಂ ಹಾಂ, ಹೌದಾ? ಹೋದ ವರ್ಷ ಆ ಸಣ್ಣ ಕರುಗಳು ಜಾಸ್ತಿ ಬಂದಿದ್ವು ಹೋದ ವರ್ಷ, ನಾವು ಮಾಡಿವಲ್ವಾ, ಹಂಗಾಗಿ. ಓ, ಇಲ್ಲೇ ಪ್ರಿಪ್ರೇಷನ್ ಮಾಡ್ಕೊಂಡ್ಬಿಡ್ತೀರಾ? ಇಲ್ಲೇ ಮಾಡಿ, ಬೇಡ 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 ಬೇಡ, ಮಾಡಿ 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 ಮಾಡಪ್ಪ. ಮನೆ ಮುಂದೆ hallikar ಇರುತ್ತಾ?
ಇರುತ್ತೆ ಯಾವಾಗಲೂ ಇರುತ್ತೆ.
ಹ್ಞೂ ಹ್ಞೂ. ಎಬ್ಬರಿಸ್ತೀರಾ? ಆಗುತ್ತಾ? ನೋಡಿ ನೋಡಿ ಹೆಂಗೆ ಕಾಣುತ್ತೀಗ. ಹ್ಞೂ, hallikar ಚಹರೆ ಇದೆಯಲ್ಲ ಅದು ನೋಡಿ, ಆ ನೋಡೋ ದೃಷ್ಟಿ, ಆ ನಿಂತ್ಕೊಳ್ಳೋ ಭಂಗಿ, ಹಾಂ ನೋಡಿ, ಅದಕ್ಕೆ hallikar ಅನ್ನೋದು. ಹ್ಞೂ, ಫೋನ್ ನಂಬರ್ ಇದೆಯಾ?
ಫೋನ್ ನಂಬರ್ ಇದೆ 7676 586743 6743 43
ಹಾಂ, ಕೊಡಿ ಕೊಡಿ. 7676 58 67 43. ಇನ್ನೊಂದ್ಸಲ ಹೇಳ್ಬಿಡಿ.
7676 586743.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು?
Devaraja ಅಂತ ಸರ್.
ದೇವರಾಜ. Koratagere ಅಂತ ಹಾಕ್ಲಾ?
ಹಾಂ,
ಹ್ಞೂ. hallikar ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಒಂದು hallikar ಹಸ ಇಟ್ಕೊಳ್ಳಿ. ಹಾಂ, ಹೌದಾ?
ಇಲ್ಲೇ ಗಿಡ್ಚಿಕ್ನಹಳ್ಳಿ ಸರ್ ನಮ್ಮದು.
ಹತ್ರನಾ?
ಹತ್ರ.
ಒಂದು hallikar ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಇದೆ ಸರ್, ಬರ್ರಿ ಬರ್ರಿ, ಹಸ ತೋರಿಸ್ತೀನಿ.
ಹಾಂ, ನೋಡ್ತಾ ಹಸ ಇದೆಯಾ?
ತುಂಬ
ಹಾಂ, ಸರಿ.
ನೀವು ಕೊಟ್ಟಿದ್ದಾವೆ ಸರ್, ನಾಲ್ಕು ನಾಲ್ಕಲ್ಲ ನೀವು ಕೊಟ್ಟಿದ್ದಾವೆ.
ಹಾಂ, ಕೊಟ್ಟಿದಾವಾ?
ಹಾಂ ಹಾಂ,
ಆಗೋಗ್ಬಿಟ್ಟಿದಾವಾ? ಹ್ಞೂ ಹ್ಞೂ. ಯಾವ್ದು ಹಸ? ಹಸ ಯಾವುದು ಅದೇನಾ?
ಇಲ್ಲ ಅಲ್ಲಿ ಸರ್
ಹಾಂ ಹಾಂ ಹಾಂ. ಅಲ್ಲ, ಇದು ಮಾರಾಟ ಮಾಡಕ್ಕೆ ಬಂದ್ರಾ?
ಸುಮ್ಮನೆ ಆದರೆ ಆಗ್ಬೋದು, ಬರ್ಬೋದು.
ಹಾಂ ಹಾಂ ಹಾಂ. ಮನೆ ಮುಂದೆ ಇಟ್ಕೋಬೇಕಾಯ್ತು ಇದು.
ಇಲ್ಲ, ಇನ್ನೂ ಇದ್ದಾವೆ, ಇನ್ನೂ ಇದ್ದಾವೆ.
ಮನೆ ಮುಂದೆ ಇಟ್ಕೊಂಡ್ರೆ ಹಾಂ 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 ಹಾಂ, ಅದು ವ್ಯಾಪಾರ ಆದರೂ ಪರವಾಗಿಲ್ಲ ಅನ್ನೋದು.
ಇಲ್ಲ, ಇನ್ನು ಸುಮ್ಮನೆ ಫಲ ತುಂಬ.
ಫಲ ಅಲ್ವಾ? ಫಲ ಅಲ್ವಾ? ಹಾಂ, ಅದೇ ಏನೋ ಒಂದು ವಾರದಲ್ಲಿ.
ಇನ್ನು 20 ದಿವಸ 15 ದಿವಸದಲ್ಲಿ.
ಹಾಂ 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 ಹಾಂ.
ಹ್ಞೂ ಹ್ಞೂ.
ಏನು ಬೆಲೆ ಕಟ್ಟಿದ್ದೀರಾ?
ಇದು 56 ಹೇಳ್ತಾ ಇದ್ದೀವಿ.
56. ಚೆನ್ನಾಗಿದೆ ಸರ್.
ಹ್ಞೂ.
ಹ್ಞೂ, ಹೌದಾ? ಬೆಲೆ ಕಟ್ಟಿದ್ದೀರಾ?
ಇದು 80-90 ಸಾವಿರ ಹೇಳ್ತಿದ್ವಿ.
ಎರಡಕ್ಕ?
ಇದೊಂದೇ ಇದು ಬೀಚ್ ಇದು.
ಇದು ಒಂದಕ್ಕೆ? ಇದು ಬೀಜದೋರಿನಾ?
ಹಾಂ,
90,000. ಅಲ್ಲೂ ಮಾಡಿರಲ್ಲ.
ಅಲ್ಲೂ ಇನ್ನೂ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ ಇನ್ನ.
ಹ್ಞೂ ಹ್ಞೂ.
ಯಾವ ಯಜಮಾನ್ರೆ?
ನಮ್ಮದು ತೊಗರಿಘಟ್ಟ.
ತೊಗರಿಘಟ್ಟನ. ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಒಂದು ನನಗೇನು ಅಷ್ಟೊಂದು ಐಡಿಯಾ, ನನಗೆ ಐಡಿಯಾ ಕಮ್ಮಿ.
ದನದ ಆಯಸ್ಸು 20ರಿಂದ 25 ವರ್ಷ ಹೇಳ್ಬೋದಾ ಅಲ್ವಾ?
ಇರ್ಬೋದು ಇರ್ಬೋದು.
ಹಾಂ ಹಾಂ ಹಾಂ.
ಹ್ಞೂ, ಬರುತ್ತೆ.
ಯಾಕಂದರೆ ಈಗ ನಮಗೆ ಆರೋಗ್ಯದ ಬಗ್ಗೆ ಅಂದರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಅವು ಏನು ಹೇಳಲ್ವಲ್ಲ, ಅವ್ರ ಅನಾರೋಗ್ಯದಾಗ ಏನು ನೋಡಲ್ವಲ್ಲ.
ಹೌದು ಹೌದು ಹೌದು. ಅವು ಪಾಪ ಮಾತು ಬರಲ್ಲ, ಅವಕ್ಕೆ ಮಾತು ಬರಲ್ಲ, ಅನಾರೋಗ್ಯ ಪಾಪ.
ಸುಮಾರು 20ರಿಂದ 25 ವರ್ಷ ಒಂದು ದನದ ಆಯಸ್ಸು ಅಲ್ವಾ?
ಹೌದು, ಖಂಡಿತ ಖಂಡಿತ. ಹೌದು ಹೌದು.
ಕುರಿ ಮೇಕೆ ಆಯಸ್ಸು 10ರಿಂದ 15 ವರ್ಷ ಅಲ್ವಾ?
10ರಿಂದ 15 ವರ್ಷ ಇರ್ತೈತೆ. ಹಾಂ,
ಇದು 25ರಿಂದ 30 ವರ್ಷ ಹೇಳ್ಕೋದು ಅಲ್ವಾ?
30 ವರ್ಷ ಲೆಕ್ಕ ಇರ್ತೈತೆ ನಮಗೆ. ಹಾಂ ಹಾಂ ಹಾಂ.
ಹಾಗಾಗಿ ಈಗ ನಮಗೆ ಅನಾರೋಗ್ಯ ಆದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, BP check ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ.
ಹೌದು ಹೌದು ಹೌದು.
ಇವು ನಾವು ನೋಡಬೇಕಲ್ಲ, ಇವು ಹೇಳಲ್ವಲ್ಲ ಇವು.
ಇವನ್ನ ಅವು ಹೇಳಲ್ಲ, ನಾವೇ ನೋಡ್ಕೊಂಡು ಅವಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು.
ಹಾಂ ಹಾಂ, ಅದೇ ಅದೇ ಅದೇ. ಅವು ಅವು ವರ್ತನೆ ಮಾಡ್ತಾವು, ಆವಾಗ ಗೊತ್ತಾಗಬೇಕು ಇದು ಏನೋ ಸಮಥಿಂಗ್ ಏನೋ ಆಗಿದೆ ಅಂತೇಳಿ ಅಲ್ವಾ?
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಈಗ ಮೇವು ಮೇಯಲ್ಲ, ನೀರು ಕುಡಿಯಲ್ಲ, ಏನು ಮಾಡಲ್ಲ, ಸಪ್ಪಗಿತ್ತು ಅಂದರೆ ನಾವು ಅದಕ್ಕೆ ಡಾಕ್ಟರ್ ಕರೆಸಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ.
ಹಾಂ ಹಾಂ, ಹಂಗೆ. ಹಾಂ, ಅದೇ ಅದೇ. ಹೌದು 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 ಹೌದು. ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ, ಪ್ರತಿ ಜಾತ್ರೆಗೂ ಬರ್ತೀವಿ ನಾವು.
ಹೌದಾ? ಹಾಂ ಹಾಂ. ಎಷ್ಟು ವರ್ಷದಿಂದ ಬರ್ತಾರೆ ಈ ಜಾತ್ರೆಗೆ?
ನಾವು ಹೆಚ್ಚು ಕಮ್ಮಿ ಅವೆಲ್ಲ ಒಂದು 20 ವರ್ಷದಿಂದ ಬರ್ತೀವಿ ಜಾತ್ರೆಗೆ.
ಹೌದಲ್ಲ?
ಹಾಂ,
ಹ್ಞೂ ಹ್ಞೂ ಹ್ಞೂ. ನೋಡಿ, ಒಂದು ಜಾತ್ರೆ ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ನೋಡಿ, ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ಅಲ್ವಾ?
ಹೌದು, ಖಂಡಿತ ಖಂಡಿತ. ಹೊರಗಡೆಯಿಂದ ಸಮೇತ ಬರ್ತಾ ಇದ್ದಾರೆ ಜನ ಇಲ್ಲಿಗೆ.
ಹಾಂ ಅಲ್ವಾ?
ಕೊಳ್ಳೋರು ಬರ್ತಾರೆ, ಮಾರೋರು ಬರ್ತಾರೆ. ಹಾಂ,
ಆಮೇಲೆ ಒಂದು ಜಾತ್ರೆಯಿಂದ ಎಷ್ಟು ನಾಲೆಡ್ಜ್ ಬರುತ್ತೆ ಸರ್, ಎಷ್ಟು ಜ್ಞಾನ ಬರುತ್ತೆ ಅಲ್ವಾ?
ಖಂಡಿತ ಖಂಡಿತ. ಇವತ್ತು ಈ ಒಂದು ಓರಿ ಬೀಜದಲ್ಲಿ ನೋಡಿದ್ರೆ ಬಂದು ಜನ ನೋಡ್ದವನಂದ್ರೆ ಅದಕ್ಕೆ ಇಷ್ಟೇ ಬಳದಿದ್ದಂಥ ಬೆಲೆ ಕಟ್ಟಂತ ನಾಲೆಡ್ಜ್ ಜನಕ್ಕೆ ಬಂದಿದೆ ಆಲ್ರೆಡಿ ಈಗ.
ಹಾಂ ಹಾಂ ಹಾಂ. ಖಂಡಿತ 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 ಸರ್.
ಹಾಂ,
ಅಂದರೆ ಜಾತ್ರೆ ಅಂದರೆ ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಜ್ಞಾನ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ.
ಹೌದು ಹೌದು ಹೌದು. ಸತ್ಯ ಸತ್ಯ. ಆಮೇಲೆ ನಮ್ಗೆ ಇನ್ನೊಂದು ಏನಾಗುತ್ತೆ ಗೊತ್ತಾ, ಇಲ್ಲಿ ಬೇರೆ ಯಾವುದೋ ತಾಲೂಕು ಜಿಲ್ಲೆಯಿಂದ ಬಂದಿರೋ ಅಂಥವ್ರು ನಮ್ಗೆ ಇಲ್ಲಿ ಪರಿಚಯ ಆಗ್ತಾರೆ.
ಹ್ಞೂ ಹ್ಞೂ.
ಸೊ ಅವ್ರ ಫೋನ್ ನಂಬರ್ ತೊಗೊಂತೀವಿ, ಅವ್ರ ವಿಶ್ವಾಸ ಗಳಿಸ್ತೀವಿ.
ಹೌದು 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 ಸರ್.
ನಾಳೆ ಆ ಕಡೆಗೆ ಹೋದಾಗ ಅವ್ರು ಫೋನ್ ಮಾಡಿ, ಅಣ್ಣ ಬಾ ನಿಮ್ಮ ಜಾತ್ರೆ ಬಂದಿದ್ದೀವಿ ಬರ್ರಿ, ನಿಮ್ಮ ಊರು ಪಕ್ಕದಲ್ಲಿದ್ದೀವಿ ಬರ್ರಿ ಅಂತ ಕರಿತೀವಿ ನಾವು. ನಮ್ಮೂನು ಅದೇ ಥರ ಅವ್ರು ಕರೀತಾರಲ್ಲಿ.
ಖಂಡಿತ ಖಂಡಿತ ಸರ್.
ಇದು ನಮಗೆ ಒಳ್ಳೆ ಬೆಸ್ಟ್ ಆದಂಥ.
ಮಾತುಗಳಿದಾವಲ್ಲ ಸರ್, ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ.
ಖಂಡಿತ ಖಂಡಿತ. ಸತ್ಯ.
ಮಾತುಗಳು ಆರೋಗ್ಯವನ್ನು ವೃದ್ಧಿ ಮಾಡ್ತವೆ. ಈಗ ನಾವೇನೋ ಬಂದು ಮಾಡ್ಬಿಡ್ತೀವಿ, ಇವೆಲ್ಲ ತೋರಿಸ್ಬೇಕಲ್ಲ.
ಹೌದು ಹೌದು. ಹಾಂ, ಖಂಡಿತ ಖಂಡಿತ ತೋರಿಸ್ಬೇಕು.
ಈಗ ನಾವು ಹೊರಗಡೆ ಹೋಗ್ಬೇಕು, ನಾವು ಹೋಗ್ಬಿಡ್ತೀವಿ, ಈಗ ಹೋಗಂಗಿಲ್ವಲ್ಲ.
ಹೌದು ಹೌದು ಹೌದು.
ಅದಕ್ಕೆ ಇವೆಲ್ಲ ಬರ್ತಬೇಕು, ದನಗಳು ಬರಬೇಕು ಅಲ್ವಾ?
ಆಮೇಲೆ ಒಂದು 20 ವರ್ಷದ ಹಿಂದೆ ನಮ್ಮ ಜಾತ್ರೆ ಇದು ಇಡೀ ಹೊಳವನಹಳ್ಳಿ ಪಕ್ಕನ ಹೋಗಿತ್ತು.
ಹ್ಞೂ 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 ಹ್ಞೂ.
ಇಲ್ಲಿಂದ ಹಿಡ್ಕೊಂಡ್ರೆ ಹೊಳವನಹಳ್ಳಿ ಹತ್ರ ಪಕ್ಕ ಫ್ಯಾಮಿಲಿ ಅಲ್ಲೇವರೆಗೂ ಹೋಗೋದು.
ಅವಾಗ ಹಾಂ ಹಾಂ ಹಾಂ.
ಇವತ್ತು ಕಮ್ಮಿ ಇದೆ, ಜಾನುವಾರುಗಳು ಕಮ್ಮಿ ಇದಾವೆ ಇವತ್ತು, ಜಾಸ್ತಿ ಇತ್ತು, ಇವತ್ತು ಕಮ್ಮಿ ಇದೆ.
ಅವಾಗ ರಾಸುಗಳ ಸಂಖ್ಯೆ ಅವಾಗ ರಾಸುಗಳ ಸಂಖ್ಯೆ ಜಾಸ್ತಿ ಇತ್ತು ಅವಾಗ. ಹಾಂ ಹಾಂ ಹಾಂ. ಕಡಿಮೆ ಇತ್ತು, ಆದರೂ ಪರವಾಗಿಲ್ಲ.
ಹೌದು, ಪರವಾಗಿಲ್ಲ ಪರವಾಗಿಲ್ಲ.
ಕರೋನಾ ಆದಮೇಲೆ ಒಂದು ಸ್ವಲ್ಪ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದನ್ನು ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಈಗ, ಅರಿವು ಮೂಡ್ತಿದೆ.
ಹೌದು ಹೌದು ಹೌದು. ಹಾಂ, ಬೆಳೆಸ್ಬೇಕು ಅಂತ ಜನ ಇಷ್ಟಪಡ್ತಿದ್ದಾರೆ hallikar ದನಗಳಿಗೆ.
ಹೌದು ಸರ್. ಒಂದು ಜಾತ್ರೆ ಅಂದರೆ ದನಗಳ ಸಂಗಮ, ಜ್ಞಾನದ ಸಂಗಮ, ಜನಗಳ ಸಂಗಮ, ಅನುಭವಗಳ ಸಂಗಮ, ಜ್ಞಾನದ ಸಂಗಮ.
ಹೌದು ಹೌದು. ಸತ್ಯ ಸತ್ಯ. ಹೌದು ಹೌದು.
ನೀವೆಲ್ಲೂ ಸಿಗಲ್ವಲ್ಲ ಈ ಜ್ಞಾನ, ಪುಸ್ತಕದಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ.
ಇಲ್ಲ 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 ಇಲ್ಲ.
ಈ ಜ್ಞಾನ ಪಡಿಬೇಕು ಅಂದರೆ ನೀವು ಜಾತ್ರೆಗೆ ಬರಬೇಕು, ಜಾತ್ರೆಯ ಜನರ ಜೊತೆ ನೀವು ಅನುಸಂಧಾನ ಮಾಡಿದಾಗಲೇ ಗೊತ್ತಾಗೋದು ಅಲ್ವಾ?
ಹೌದು. ಇಲ್ಲಿನ ವಾತಾವರಣ ನೋಡ್ಕೊಂಡು. ಹೌದು ಹೌದು ಹೌದು. ಹಾಂ, ಸತ್ಯ ಸತ್ಯ.
ಇಲ್ಲಿ ಪ್ರತಿಯೊಬ್ಬರು ಜ್ಞಾನವಂತರೇ, ಓದಿರಲ್ಲ ಕೆಲವು ಜನ.
ಇಲ್ಲ ಇಲ್ಲ, ಇಲ್ಲಿ ಬಂದಿದ್ದವರೆಲ್ಲರೂ LTMನವರೇ.
ನೀವು ಎಲ್ಲ ಜ್ಞಾನ ಆದರೆ ಜ್ಞಾನ ಹೆಂಗಿದೆ ಗೊತ್ತಾ ಅಲ್ವಾ?
ಎಲ್ಲರಿಗೂ ಜ್ಞಾನ ಇದೆ ಆಲ್ರೆಡಿ.
ಎಲ್ಲ ಹಂಗೆ ಒಂದು ಆ ಥರ ಬರುತ್ತದು ಅಲ್ವಾ?
ಹೌದು ಹೌದು ಹೌದು, ಸತ್ಯ ಸತ್ಯ. ವಿದ್ಯಾವಂತರು ಇಲ್ಲಿ ಜಾತ್ರೆಗೆ ಯಾರು ಬರ್ತಾರೆ?
ಇಲ್ಲ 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 ಇಲ್ಲ, ಒಂದನ ಮಾರಾಟ ಮಾಡೋಕ್ಕಾಗಲ್ಲ.
ಈಗ ರಾಸು ನೋಡ್ಕೊಂಡ್ ಬರ್ತಾರ? ಉಂಟೆ ಅದು ಎಷ್ಟು ಬೆಲೆ ಬರ್ತದೆ ಅಂತ ಗೊತ್ತಾಗಲ್ಲ ಅವ್ರಿಗೆ.
ಹಂಗಾಗಿ ಆಯ್ತು ಸರ್, ಒಳ್ಳೇದಾಗಲಿ.
ಹಾಂ ಸರಿ ಗುರುಗಳೇ, ಆಯ್ತು.
ಒಳ್ಳೆ hallikar ತಳಿನ ಬೆಳೆಸಿ ಮುಂದಿನ ಪೀಳಿಗೆ ಜೋಪಾನ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
hallikar ಉಳಿಸಿ ಬೆಳೆಸ್ಬೇಕು. ಆಮೇಲೆ ಮನೆ ಸದಸ್ಯರಿಗೆ ಪರಿಚಯ ಮಾಡಿಕೊಡ್ಬೇಕು ನಾವು.
ಹೌದು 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 ಹೌದು.
ನೋಡಪ್ಪ, ಇದು hallikar ತಳಿ, ವಂಶ ಪರಂಪರೆಯಿಂದ ಬಂದಿರೋ ತಳಿ, ಇದು ಮುಂದಿನ ಪೀಳಿಗೆಗೆ ಜವಾಬ್ದಾರಿ ನಿಮ್ಮದು ಅಂಥೇಳಿ ನಾವು ತೋರಿಸುವ.
ಈಗ ಮುಂದೆ ಅಲ್ಲ, ಹಿಂದೆ ನಮ್ಮ ಅಪ್ಪಾಜಿ ಕಟ್ತಾಯಿದ್ರು, ಈಗ ನಾವು ಕಟ್ತಾ ಇದ್ದೀವಿ.
ಹ್ಞೂ ಹ್ಞೂ ಅದೇ ಅದೇ
ಈಗ ಮಕ್ಳು ಕರ್ಕೊಂಡ್ ಬಂದಿದ್ದೀವಿ, ಅವ್ರಿಗೆ ತೋರಿಸ್ತಾ ಇದ್ದೀವಿ.
ತೋರಿಸ್ಬೇಕು ತೋರಿಸ್ಬೇಕು.
ನೋಡ್ರಿ, ಇವ್ರ ಚಿಕ್ಕ ಮಗ, ಅವ್ರ ದೊಡ್ಡ ಮಗ, ಇವ್ರಿಗೆಲ್ಲರೂ ಕರ್ಕೊಂಡ್ಬಂದು ಜಾತ್ರೆಗೆ ಬಿಟ್ಟಿದ್ದೀವಿ.
ಹೌದಾ, ತೋರಿಸ್ಬೇಕು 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 ಸರ್.
ಯಾಕೆಂದ್ರೆ ಇವ್ರು ಕಲಿಬೇಕಲ್ವಾ, ಕಲಿಬೇಕಲ್ವಾ.
ಕೆಲಸ ಸಿಗ್ದಲ್ಲೇ ಹೋದರೆ ಈ ಅನುಭವಗಳನ್ನು ನೀವು ತೋರಿಸ್ಬೇಕು ಈಗ ಅಲ್ವಾ?
ಹೌದು ಹೌದು ಹೌದು, ಸತ್ಯ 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 ಸತ್ಯ.
ಯಾಕಂದರೆ ಈಗ ಎಲ್ಲರಿಗೂ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ ಅಲ್ವಾ?
ಸಿಗ್ತಾ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಓದಿಗೂ ಕೆಲಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಲ್ವಾ?
ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ, ಇಲ್ಲ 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 ಇಲ್ಲ.
ಅನುಭವಗಳೇ ಬೇರೆ, ಓದೇ ಬೇರೆ, ಜ್ಞಾನನೇ ಬೇರೆ.
ಹೌದು ಹೌದು ಹೌದು.
ಈ ಜ್ಞಾನ ಇದ್ರೆ ಮುಂದೆ ಅವ್ರು ತೊಗೊಂಡೋಗ್ತಾರೆ, ನೀವು ಹಾಕಿದ್ರೆ ತೊಗೊಂಡೋಗ್ತಾರೋ.
ಹಾಂ, ನಾಳೆ ನಾಳೆ ನಾನಿಲ್ಲ ಅಂದ್ಕೊಳ್ರಿ, ಇವರೇ 4ರಿಂದ 10 ಜೊತೆ ದನ ಕಟ್ಕೊಂಡು ಅದರಲ್ಲಿ ದುಡಿಮೆ ಮಾಡ್ಕೊಂಡು ಅವ್ರು ಮೇಯಿಸಿ ರಾಸುಗಳಿಂದ ಮೇಯಿಸಿ ಲಾಭ ಪಡ್ಕೊಂಡು ಜೀವನ ಮಾಡೋಕ್ಕೊಂದು ದಾರಿ ದೀಪ ಆಗುತ್ತೆ ಅದು ಖಂಡಿತ.
ಹಾಂ, ಹೌದು, ಖಂಡಿತ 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 ಸರ್. ಕೈನಲ್ಲಿ ಕಸಬಿದ್ರೆ ಮುಂದೆ ಏನು ಬೇಕಾದ್ರೂ ಮಾಡ್ಬೋದಲ್ವ?
ಹೌದು ಹೌದು,
ಅದನ್ನು ನಾವು ನಮ್ಮಂತ ಏನು ಮಾಡ್ಬೇಕು, ಹೇಳಬೇಕು ನಮ್ಮ ಸದಸ್ಯರಿಗೆ, ನೋಡಪ್ಪ ಇದು ಈ ಥರ ಇದೆ, ಇದು.
ಹೇಳ್ಬೇಕಷ್ಟೆ. ಈಗ ಅದಕ್ಕೆ ನಾನೊಬ್ಬನೇ ಬಂದಿಲ್ಲ, ಮಕ್ಕಳು ಸ್ವಲ್ಪ ಜೊತೆ ಕರ್ಕೊಂಡ್ ಬಂದಿದ್ದೀವಿ.
ಹಾಂ, ಮಾಡಿ, ಒಳ್ಳೇದು ಮಾಡಿದ್ರೆ ಖಂಡಿತ.
ಈ ದಾರಿ ದೀಪ ಕಲ್ತ್ಕೊಳ್ಳಿ, ನೋಡಿ ಬಜಾರ್ ನೋಡಿ, ಜಾತ್ರೆಯಲ್ಲಿ ರಾಸುಗಳು ನೋಡಿ, ಅವ್ರು ಯಾವ ಥರ ಜೊತೆ ಜೊತೆ ಮಾಡಿ ಕೂಡಾಕಿದ್ದಾರೆ ಜನಗಳನ್ನ, ನಾವು ಉದ್ದೇಶಕ್ಕೆ ಅವ್ರು ತೋರಿಸ್ತಾ ಇದ್ದೀವಲ್ಲ.
ಆಯ್ತು ಅಲ್ವಾ? ಅಲ್ವಾ? ಖಂಡಿತ ಮಾಡಿ ಸರ್, ಒಳ್ಳೇದಾಗಲಿ ಸರ್.
ಹಾಂ ಖಂಡಿತ.
hallikar ತಳಿನ ಉಳಿಸಿ ಬೆಳೆಸಿ ಸರ್.
ಇಲ್ಲ ಸರ್, ಮಾಡೋಣ ಮಾಡೋಣ, ಮಾಡ್ಬೇಕು.
ಆಯ್ತು ಸರ್, ಒಳ್ಳೇದಾಗಲಿ.
Okay okay.
ಹ್ಞೂ. ಹಾಂ, ನಮಸ್ಕಾರ. ಆರಾಮ? Indian hallikar, Indian hallikar. ಹ್ಞೂ, ಏನು ತೊಗೊಳಕ್ಕೆ ಹೋಗಿದ್ದೀರಾ? ಹಾಂ, ಹೌದಾ? ಎಲ್ಲಿ ನಿಮ್ಮ? ಬಂದೆ ಬಂದೆ ಬಂದೆ, ಮಾಡ್ಕೊಂಬರ್ತೀನಿ. ಹಾಂ, ಮಾಡ್ಕೊಂಬರ್ತೀನಿ. ಹೌದೌದು ಹೌದು.